Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ಬಾಬಾರ ಭಕ್ತರು ಬಾಬಾರವರ ಒಂದು ಮಾಹಿತಿ ಕೂಡ ತಿಳಿಸ್ಕೊಡಿ ಅಕ್ಕ, ಅವರ ವಿಡಿಯೋಗಳನ್ನು ಕೂಡ ಹಾಕಿ ಅಂತ ಹೇಳಿದ್ದಕ್ಕೆ ಹೊಸದಾಗಿ ಚಾನಲನ್ನು ಪ್ರಾರಂಭ ಮಾಡಿದ್ದೀವಿ ಸ್ನೇಹಿತರೆ. ಅದರ ಲಿಂಕನ್ನು ಕೂಡ ನಾನು ಕೆಳಗೆ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದನ್ನು ಕೂಡ ನೀವು ನೋಡಿ. Guru devotional talks ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಅರ್ಜೆಂಟಿಗೆ ದುಡ್ಡು ಬೇಕು, ನಮಗೆ ಅರ್ಜೆಂಟಾಗಿ ದುಡ್ಡು ಬೇಕು ಅಂತಂದ್ಬಿಟ್ಟು ಸುಮಾರು ಜನ ಹೇಳ್ತಾ ಇರ್ತಾರೆ. ನಮಗೆ ಅವಶ್ಯಕತೆಗೆ ಹಣ ಎಷ್ಟು ಬೇಕು ನೋಡಿ, ಆ ರೀತಿ ನಾವು ಒಂದು ಪರಿಹಾರ ಅನ್ನೋದಿದೆ. ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ. ಈ ಪರಿಹಾರನ ಯಾವುದೇ ಒಂದು ನಿಯಮ ಇಲ್ಲ, ಯಾವ ಸಮಯದಲ್ಲಾದ್ರೂ ಯಾವ ದಿನನಾದರೂ ನೀವು ಮಾಡ್ಕೊಳ್ಬಹುದು. ಸುಮಾರು ಜನ ನಾವು ಕೆಲವೊಂದು ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲಕ್ಕ, ನಮಗೂ ಕೂಡ ನಾವು ಪಿ ಜಿಯಲ್ಲಿದ್ದೀವಿ, ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ನಾವು ಓದ್ತಾ ಇದ್ದೀವಿ, ನಾವು ಕೂಡ ಮಾಡಿಕೊಳ್ಳುವಂತಹ ಪರಿಹಾರಗಳನ್ನ ತಿಳಿಸ್ಕೊಡಿ ಅಂತಂದ್ಬಿಟ್ಟು ಸುಮಾರು ಜನ ತುಂಬ ಈಸಿ ಮೆಥಡಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ಇರೋದಕ್ಕೆ ನಾನು ಎಲ್ಲದರಲ್ಲೂ ನಾನು ಎಲ್ಲ ವಿಡಿಯೋಗಳಲ್ಲೂ ಕೂಡ ಆಲ್ಮೋಸ್ಟ್ ಒಂದು ರೂಪಾಯಿ ಖರ್ಚಿಲ್ಲದೆ ಹೇಳುವ ಒಂದು ಪರಿಹಾರಗಳು ಮಾಡಿಕೊಳ್ಳುವುದನ್ನೇ ತಿಳಿಸಿದ್ದೀನಿ. ಇದು ಇನ್ನಷ್ಟು ತುಂಬ ಪವರ್ಫುಲ್ ಮಂತ್ರ ಸ್ನೇಹಿತರೆ. ಯಾಕಂದರೆ ನಮಗೆ ಒಂದು ಸಮಯದ ಅಭಾವ ಹಾಗೂ ದುಡ್ಡಿನ ಅಭಾವ ಜಾಸ್ತಿ ಇದೆ ಅಕ್ಕ ಅಂತ ಹೇಳ್ತಾರೆ. ಮನುಷ್ಯ ಅಂದ ಮೇಲೆ ಮನುಷ್ಯನಿಗೆ ಇಪ್ಪತ್ನಾಲ್ಕು ಗಂಟೆ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ, ಅದೇನು ಚೇಂಜ್ ಆಗೋದಿಲ್ಲ. ಆದರೆ ಅದನ್ನು ನಾವು ಯಾವ ಥರ ಬಳಕೆ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಮಾತ್ರ ನಿಂತಿರುತ್ತೆ. ಈಗ ನೀವು ಅರ್ಜೆಂಟಾಗಿ ನಮಗೆ ದುಡ್ಡು ಬೇಕು, ಅರ್ಜೆಂಟಾಗಿ ನಮ್ಮ ಕೋರಿಕೆಗಳು ನೆರವೇರಬೇಕು, ಕಷ್ಟಗಳು ತೀರಬೇಕು ಅಂತಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಆದರೆ ಈ ರೀತಿ ಪ್ರಯತ್ನ ಪಟ್ಟಾಗ ನಿಮಗೆ ರಿಸಲ್ಟ್ ಅನ್ನೋದು ಫಾಸ್ಟಾಗಿ ತಂದುಕೊಡುತ್ತೆ. ಒಮ್ಮೆ ಚೆಕ್ ಮಾಡಬಹುದು ನೀವು ಇದನ್ನು ನೋಡಿಬಿಟ್ಟು. ಇದಕ್ಕೆ ಬೇಕಾಗಿರೋದು ಒಂದು ಗಾಜಿನ ಲೋಟ ತಗೊಳ್ಳಿ. ಗಾಜಿನ ಲೋಟ ಇಲ್ಲ ಅಂದರೆ ಗಾಜಿನ ಒಂದು ಬೌಲ್ ಆದ್ರೂ ನೀವು ತಗೊಳ್ಬಹುದು. ಯಾಕಂದರೆ ಈ ರೀತಿ ನಾವು ಪರಿಹಾರಗಳನ್ನ ಮಾಡಿಕೊಳ್ಳುವಾಗ ನಮಗೆ ಗಾಜಿನದ್ದೇ ಬೇಕಾಗಿರುತ್ತೆ. ಅದರಲ್ಲಿ ಗಾಜಿನ ಲೋಟದಲ್ಲಿ ನೀವು ನೀರು ಹಾಕ್ಕೊಂಡ್ಬಿಟ್ಟು ಚಕ್ಕೆ, ನಾವು ಈ ಚಕ್ಕೆ ಲವಂಗ ಅಂತೀವಿ ನೋಡಿ, ಆ ಥರ ಚಕ್ಕೆನ ತಗೊಂಡು ಆ ಚಕ್ಕೆ ಮೇಲೆ ನೀವು ಒಂದು find divine count find divine count ಅಂತ ಬರಿಬೇಕು. ಇದರ ಮೇಲೆ ಬರೆದು ಬಿಟ್ಟು ನೀವು ಇದನ್ನು ಕೂಡ ಒಂದು ಪಕ್ಕದಲ್ಲಿ ಇಟ್ಕೊಳ್ಳಿ. ಯಾವ ಥರ ಮಾಡಬೇಕು ಅಂತ ನಾನು ಇಲ್ಲಿ ತಿಳಿಸ್ತೀನಿ. ಇದಕ್ಕೆ ಬೇಕಾಗಿರುವ ವಸ್ತುಗಳು ಗಾಜಿನ ಲೋಟ, ಒಂದು ಚಕ್ಕೆ, ಒಂದು ಬೇ ಲೀಫು, ಸ್ವಲ್ಪನೇ ಸ್ವಲ್ಪ ಅಕ್ಕಿ, ನಾವು ಅಡುಗೆಗೆ ಬಳಸ್ತೀವಲ್ವ ಆ ಅಕ್ಕಿ, ಇಷ್ಟು ವಸ್ತುಗಳಿದ್ದರೆ ಸಾಕು. ಏನೇ ಕೋರಿಕೆಗಳು, ತುಂಬ ಜನ ಸಂಬಂಧಗಳಲ್ಲಿ ದೂರ ಆಗಿಬಿಟ್ಟಿದ್ದೀವಿ, ಅವರು ಹತ್ರ ಆಗಬೇಕು, ನಮಗೆ ಪ್ರಾಪರ್ಟಿ ಇದೆ, ಕೇಸ್ ನಡೀತಾ ಇದೆ, ಅದಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀವಿ, ದುಡ್ಡಿಗೋಸ್ಕರ ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ಕೆಲಸಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀವಿ, ಬಿಸ್ನೆಸ್ಗೋಸ್ಕರ ಮಾಡ್ಕೊಳ್ತಾ ಇದ್ದೀವಿ, ಆರೋಗ್ಯಕ್ಕೋಸ್ಕರ, ದಂಪತಿಗಳಾದರೆ ಮಕ್ಕಳಿಗೋಸ್ಕರ ಎಷ್ಟೋ ಕನಸುಗಳನ್ನು ಕಂಡಿರ್ತಾರೆ. ಅವ್ರಿಗೆಲ್ರಿಗೂ ಈ ರೀತಿ ಮಾಡ್ಕೊಳ್ಳಿ. ಫೈಂಡ್ ಡಿವೈನ್ ಕೌಂಟ್ ಅಂತಂದ್ಬಿಟ್ಟು ನೀವು ಆ ಚಕ್ಕೆ ಮೇಲೆ ಬರೆದು ಬಿಟ್ಟು ಈ ಬೇ ಲೀಫ್ ಮೇಲೆ ಒಂದೇ ಒಂದು ಬೇ ಲೀಫ್ ತಗೊಳ್ಳಿ, ಒಂದೇ ಒಂದು ಚಕ್ಕೆ ತಗೊಳ್ಳಿ. ಈ ಬೇ ಲೀಫ್ ಮೇಲೆ ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ಈಗ ಹೇಳಿದೆ ಎಕ್ಸಾಂಪಲ್ ನಾನು ಹೇಳಿದ್ದು, ಅದರಲ್ಲಿ ನಿಮಗೆ ಯಾವುದು ತುಂಬ ಅಗತ್ಯವಾಗಿದೆ ಅದನ್ನು ನೀವು ಒಂದು ಕೋರಿಕೆಯನ್ನು ಇದ್ರ ಮೇಲೆ, ನಿಮಗೀಗ ಹತ್ತು ಸಾವಿರ ಬೇಕಾಗಿದೆ ಅಥವಾ ಒಂದು ಲಕ್ಷ ಬೇಕಾಗಿದೆ, ಮನೆ ಬೇಕಾಗಿದೆ, ಕೆಲಸ ಬೇಕಾಗಿದೆ, ಏನಾದರೂ ಆಗಲಿ ಒಂದು ನೀವು ಅದರ ಮೇಲೆ ಬರೆದು ಬಿಟ್ಟು ಇಷ್ಟು ರೆಡಿ ಮಾಡ್ಕೊಂಡಿದ್ದೀರಾ. ಚಕ್ಕೆ ಮೇಲೆ ಒಂದು ಬರೆದಿದ್ದೀರಾ ಹಾಗೂ ಬೇ ಲೀಫ್ ಮೇಲೂ ಕೂಡ ಬರೆದಿದ್ದೀರಾ. ಇವೆರಡನ್ನು ನೀವು ಆ ಲೋಟದಲ್ಲಿ ನೀರು ಇಟ್ಕೊಂಡಿರ್ತೀವಲ್ವ, ಗಾಜಿನ ಲೋಟದಲ್ಲಿ ಮೊದಲು ಚಕ್ಕೆಯನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನಿಮ್ಮ ಕೋರಿಕೆಗಳನ್ನ ಹೇಳ್ಕೊಳ್ತಾ ಈ ಬೇ ಲೀಫನ್ನು ನೀವು ನಿಮಗೆ ಎಷ್ಟು ದುಡ್ಡು ಬೇಕು, ಏನು ಕೋರಿಕೆ ಇದೆ ನೋಡಿ ಬರೆದಿರ್ತೀರ, ಅದನ್ನು ಅದರ ಒಳಗಡೆ ಹಾಕಿ ಆಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಿ. ಇಷ್ಟು ವಸ್ತುಗಳನ್ನ ನಾವು ಹಾಕ್ತೀವಲ್ವ, ಹಾಕಿಬಿಟ್ಟು ಕೈ ಮುಚ್ಚಿಬಿಡಿ, ಅಂದರೆ ಕೈ ಮುಚ್ಕೊಳ್ಳಿ, ಅದರಲ್ಲಿ ಅದರ ಮೇಲೆ ಕ್ಲೋಸ್ ಮಾಡಿಕೊಂಡು ನೀವು ಕೇಳ್ಕೊಳ್ಳಿ, ನಮಗೆ ಈ ಥರ ಇದೆ ಅಂತಂದ್ಬಿಟ್ಟು ನೀವು ಹೇಳ್ಕೊಳ್ತಾ ಇದನ್ನು ನೀವು ಅಂದರೆ ನಾವು ಪ್ರಕೃತಿಗೆ ಕೇಳ್ಕೊಳ್ಳೋದು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಪ್ರಕೃತಿಗೆ ನಾವು ನಂಬಿಕೆಯಿಂದ ಕೇಳ್ಕೊಂಡಾಗ ಬೇಗನೆ ಕನೆಕ್ಟ್ ಆಗ್ತೀವಿ. ಎಷ್ಟೇ ಕಷ್ಟಗಳಿದ್ರೂ ದಾರಿ ಸಿಕ್ಕೇ ಸಿಗುತ್ತೆ, ಅದನ್ನು ನಂಬಿಕೆಯಿಂದ ಫಾಲೋ ಮಾಡಬೇಕು. ನೀವು ಆ ರೀತಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಎಷ್ಟು ನಿಮಿಷನಾದ್ರೂ ಕೇಳ್ಕೊಳ್ಳಿ. ಕೇಳಿಬಿಟ್ಟು ಇದನ್ನು ನೀವು ಒಂದು ಜಾಗದಲ್ಲಿ ಯಾರು ಅದನ್ನು ಮತ್ತೆ ಮತ್ತೆ ಪದೇ ಪದೇ ಮುಟ್ಟಬಾರ್ದು, ಟಚ್ ಮಾಡಬಾರ್ದು. ಆ ಥರ ನೀವು ನಿಮ್ಮ ಮನೆಯಲ್ಲಿ ಒಂದು ಸೇಫ್ಟಿ ಪ್ಲೇಸಲ್ಲಿ ಇಡಿ. ಇದನ್ನು ಹನ್ನೊಂದು ದಿನ ಇಡಬೇಕಾಗುತ್ತೆ. ಯಾವುದೇ ಏನು ಒಂದು ಇದಿಲ್ಲ. ನೀವು ನಾನ್ ವೆಜ್ ತಿಂತಾಯಿದ್ರು ಅಷ್ಟೇ, ಅಕಸ್ಮಾತ್ ಪೀರಿಯಡ್ ಆಗಿದ್ದರೂ ಅಷ್ಟೇ, ಇದಕ್ಕೇನು ಸಂಬಂಧ ಇಲ್ಲ, ಆರಾಮಾಗಿ ಮಾಡ್ಕೊಳ್ಬಹುದು ಏನೇ ಇದ್ರೂ.
ಇದನ್ನು ಮಾಡಿಕೊಂಡು ನೀವು ಹನ್ನೊಂದು ದಿನ ಆ ಜಾಗದಲ್ಲಿ ಇಡಿ. ಪ್ರತಿನಿತ್ಯ ನೀವು ಯಾವ ಸಮಯದಲ್ಲಿ ಈ ದಿನ ಪ್ರಾರಂಭ ಮಾಡಿರ್ತೀರ ನೋಡಿ, ಆ ಸಮಯಕ್ಕೇ ಅದನ್ನು ಮತ್ತೆ ಆ ಲೋಟನ ತೆಗೆದುಕೊಳ್ಳಿ. ನೀವೇನು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಸ್ಟಾರ್ಟ್ ಮಾಡಿರ್ತೀರ ನೋಡಿ, ಅದನ್ನು ಮಾತ್ರನೇ ಕೇಳ್ಕೊಳ್ಳಿ. ಮತ್ತೆ ಆ ಲೋಟನ ಅಲ್ಲಿಡಿ. ಈ ರೀತಿ ಹನ್ನೊಂದು ದಿನ ಮಾಡಿ. ಅದಾದಮೇಲೆ ಇದನ್ನು ತೆಗೆದುಬಿಟ್ಟು ನೀವು ನಿಮ್ಮ ಮನೆಗಳ ಮುಂದೆನೇ ಪಾಟ್ ಇರುತ್ತಲ್ವ, ಆ ಪಾಟ್ ಒಳಗಡೆ ತುಳಸಿ ಗಿಡಕ್ಕೆ ಬಿಟ್ಟು ಯಾವ ಪಾಟಲ್ಲಾದರೂ ನೀವು ಹಾಕಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.